1 ಗಂಟೆಗೆ ರಾಜ್ಯಸಭೆಯಲ್ಲಿ ಬಹುಮತಕ್ಕೆ ಹಾಕಲಾಗಿ ಅದು ಏನು ಅಂಗೀಕೃತವಾಯಿತು. ಇದೇ ಉತ್ತರ ಪ್ರದೇಶದ ಬುಲ್ಡೋಜರ್ ಬಾಬಾ ಯೋಗಿ ಆದಿತ್ಯನಾಥ್ ಮಧ್ಯರಾತ್ರಿ 2 ಗಂಟೆಗೆ ಸುಗ್ರೀವಾಜ್ಞೆಯನ್ನು ಹೊರಡಿಸಿದ್ದಾರೆ. ಕರ್ನಾಟಕದಲ್ಲಿ ಎಷ್ಟು ವಕ್ಫ್ ಬೋರ್ಡು ನೆಲಕಬಳಿಕೆ ಮಾಡಿದೆ, ಅದರ ಹಿಂದೆ ಯಾವ್ಯಾವ ರಾಜಕಾರಣಿಗಳಿದ್ದಾರೆ ಏನು ಅನ್ನೋದು ಇವತ್ತು ರಾಷ್ಟ್ರದ ಎದುರು ಆ ಇಡೀ ಪಟ್ಟಿ ಬಿಡುಗಡೆ ಆಗಿದೆ. ಆದರೆ ನೀವು ಮಾತಾಡ್ತಾ ಇಲ್ಲ, ನೀವು ಅದರ ಬಗ್ಗೆ ಕಾರ್ಯಾಚರಣೆ ಮಾಡ್ತಾ ಇಲ್ಲ ಕರ್ನಾಟಕದಲ್ಲಿ. ಯಾಕೆಂದ್ರೆ ದೇಶದಲ್ಲಿಯೇ ಅತಿ ಹೆಚ್ಚು ವಕ್ಫ್ ಬೋರ್ಡಿನ ಆಸ್ತಿ ಕಬಳಿಕೆ ಆದಂತ ಪ್ರಕರಣ ಇದ್ರೆ ಅದು ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿ ಅದು ಒಂದು ದೊಡ್ಡ ಹಲ್ಚಲ್ಲಾಗಿ ಕಳೆದ 13 ವರ್ಷಗಳಿಂದ ಚಾಲ್ತಿಯಲ್ಲಿದೆ. ಇವತ್ತಿಗೂ ವೋಟ್ ಬ್ಯಾಂಕಿನ ರಾಜಕಾರಣಕ್ಕಾಗಿ ಒಂದು ಸಾಮುದಾಯಿಕವಾದಂತ ಅವರ ಇಡೀ ಬದುಕನ್ನು ಬಲಿ ಹಾಕದಂತ, ಬುಡಕಟ್ಟು ಜನಾಂಗದವರ ಇಡೀ ಅಸ್ತಿತ್ವವನ್ನೇ ಅತಂತ್ರಗೊಳಿಸಿದಂತ ಕುಖ್ಯಾತಿ ಏನಾದರೂ ಇದ್ರೆ ಅದು ಕಾಂಗ್ರೆಸ್ನವರು. ಇಲ್ಲಿಯವರೆಗೆ 11 ವರ್ಷದಲ್ಲಿ ಮೋದಿಯವರು ಯಾವ ಹೆಜ್ಜೆಯನ್ನ ಮುಂದಿಟ್ಟಿದ್ದಾರೋ ಅದನ್ನ ಸಂವಿಧಾನಾತ್ಮಕವಾಗಿ ಸಂಸತ್ತಿನ ಒಳಗಡೆನೆ ನಿರ್ದಿಷ್ಟವಾಗಿ ನಿರಕ್ಕಾಗಿ ವಿಜಯವನ್ನ ಗಳಿಸಿದ್ದಾರೆ ಹೊರತು ಎಲ್ಲಿಯೂ ವಿಚಲಿತಗೊಂಡಿಲ್ಲ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. waqf bill ಕೊನೆಗೂ ಎರಡು ಮೇಲ್ಮನೆ ಮತ್ತು ಕೆಳಮನೆಯಲ್ಲಿ ಮಧ್ಯರಾತ್ರಿಯಲ್ಲಿ ಅಂಗೀಕೃತವಾಗಿದೆ. ಅಂಗೀಕೃತವಾದ ನಂತರದ ಬೆಳವಣಿಗೆಗಳ ಬಗ್ಗೆ ನಿಮ್ಮೊಟ್ಟಿಗೆ ಒಂದಿಷ್ಟು ಮಾತನ್ನು ಆಡಬೇಕು. ಇಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಆರ್ಥಿಕವಾಗಿ ಕೂಡ ಈ ನಮ್ಮ ಹೋರಾಟಕ್ಕೆ ಧ್ವನಿಗೆ ಬೆಂಬಲವಾಗಿ. 1 ಗಂಟೆ ರಾತ್ರಿ ರಾಜ್ಯಸಭೆಯಲ್ಲಿ ಕೂಡ ಯಾವುದೇ ತೊಂದರೆ ತಾಪತ್ರಯ ಇಲ್ಲದೇ ವಕ್ಫ್ ಬಿಲ್ ಪಾಸಾಗಿದೆ. ಈ ವಕ್ಫ್ ಬಿಲ್ ಪಾಸಾದ ನಂತರದ ಒಟ್ಟು ಬೆಳವಣಿಗೆ ಮತ್ತು ಈ 11 ವರ್ಷಗಳ ಆಡಳಿತದಲ್ಲಿ ವೈಧಾನಿಕವಾಗಿ ಸಾಂವಿಧಾನಿಕವಾಗಿ ಪ್ರಧಾನಿ ಮೋದಿಯವರು ಸಾಧಿಸಿದ ಸಾಧನೆ ಏನು, ಅದರ ಜೊತೆಗೇನೆ ಈ ವಕ್ಫ್ ಬಿಲ್ಲಿನ ಬಗ್ಗೆ ಈಗಾಗಲೇ ಕಾಂಗ್ರೆಸ್ಸು ಕೂಡ ನಾವು ಕಾನೂನಿನ ಹೋರಾಟ ಮಾಡ್ತೇವೆ ಅಂತ ಹೇಳಿದ್ದಾರೆ. ಈಗ ತಕ್ಷಣಕ್ಕೆ 2 ಸಂಸದರು ಸುಪ್ರೀಂ ಕೋರ್ಟಿಗೆ ಹೋಗಿದ್ದಾರೆ. JPC ಸದಸ್ಯರು ಆಗಿದ್ದಂಥ ಮೊಹಮ್ಮದ್ ಜಾವೇದ್ ಮತ್ತು AIMIMನ ಮುಖ್ಯಸ್ಥ ಅಸಾದುದ್ದೀನ್ ಓವೈಸಿ ಈಗಾಗಲೇ ಸುಪ್ರೀಂ ಕೋರ್ಟಿನ ಮೆಟ್ಲು ಹತ್ತಿದ್ದಾರೆ.
ಧಾರ್ಮಿಕ ಭಾವನೆಗೆ ತೊಂದರೆ ಆಗಿದೆ, ಅಲ್ಪಸಂಖ್ಯಾತರ ಒಂದು ಧರ್ಮದ ನಂಬಿಕೆಯ ನೆಲೆಯನ್ನು NDA ಸರ್ಕಾರ ಮುಟ್ಟಿದೆ, ತಟ್ಟಿದೆ, ಕೆದಕಿದೆ. ಈ ಆಧಾರದಲ್ಲಿ ಅವರು ಕೂಡ ಕೋರ್ಟ್ಗೆ ಹೋಗಿದ್ದಾರೆ. ಇನ್ನೇನು ಕಾಂಗ್ರೆಸ್ಸಿಗರು ಕೋರ್ಟ್ಗೆ ಹೋಗ್ತಾರೆ. ನೀವು ಗಮನಿಸಿದ್ದೀರಿ, ಅದು ಅಯೋಧ್ಯೆ ಘಟನೆ ಇರ್ಬೋದು, 370 ಅಬ್ರಿಗೇಷನ್ ಇರ್ಬೋದು, GST ಇರ್ಬೋದು, ರಾಷ್ಟ್ರೀಯ ಶಿಕ್ಷಣ ನೀತಿ ಇರ್ಬೋದು, ಯಾವುದೇ ಈ 11 ವರ್ಷಗಳಲ್ಲಿ, ಸ್ವತಂತ್ರ ಭಾರತದ 75 ವರ್ಷಗಳಲ್ಲಿ ಕಾಂಗ್ರೆಸ್ ಸರ್ಕಾರ ವೋಟ್ ಬ್ಯಾಂಕಿನ ರಾಜಕಾರಣಕ್ಕಾಗಿ ಧರ್ಮ ಮತ್ತು ಮತದ ಮಧ್ಯೆ ಹೇಗೆ ಒಂದು ಕಂದಕವನ್ನು ಸೃಷ್ಟಿಸುವ, ಇಡೀ ಭಾರತದ ಬಹುತ್ವವನ್ನು ಕೆಡಿಸುವ ಅಸಂವಿಧಾನಿಕವಾದಂಥ ನಡೆಯನ್ನು ಅನುಸರಿಸುವ ಕೆಲಸಗಳನ್ನೆಲ್ಲ ಏನೆಲ್ಲ ಮಾಡಿತ್ತೋ ಅದೆಲ್ಲವನ್ನ ಸರಿಪಡಿಸುವ ಅಭಿಯಾನವನ್ನು ಮೋದಿ ಆರಂಭಿಸಿದ್ದಾರೆ. ಆ ಆರಂಭಿಸಿದ ಅಭಿಯಾನ ಸಂಸತ್ತಿನ ಒಳಗಡೆ ಜನತಂತ್ರದ ವ್ಯವಸ್ಥೆಯ ಆಶಯಕ್ಕೆ ಅನುಗುಣವಾಗಿ ಮತಗಳನ್ನು ಹಾಕಿ ಅಲ್ಲಿ ಅದು ಬಹುಮತದಿಂದ ಕಾನೂನಾಗುವಂಥ ಹಂತಕ್ಕೆ ಅದು ಬಂದಾಗಲೆಲ್ಲ ಸುಪ್ರೀಂ ಕೋರ್ಟಿಗೆ ಹೋಗಿ ಅದನ್ನು ಪ್ರಶ್ನಿಸುವ ಚಾಳಿಯನ್ನು ಕಾಂಗ್ರೆಸ್ ಮತ್ತು ಇಂಡಿ ಕೂಟ ಅನುಸರಿಸ್ತಾ ಇದೆ. ಆಮೇಲೆ ಆ ತೀರ್ಪಿಗೆ ಯಾವ ರೀತಿಯ ಒಂದು ಸುಪ್ರೀಂ ಕೋರ್ಟ್ ತೀರ್ಪು ಮತ್ತು ಅದರ ಅನುಮೋದನೆ ಬರುತ್ತದೆ, ಬಂದಿದೆ ಅನ್ನೋದನ್ನು ಕೂಡ ನಾವು ಗಮನಿಸಿದ್ದೇವೆ. ಹಾಗಾಗಿ ಇದು ಹೊಸ ಬೆಳವಣಿಗೆ ಅಂತೂ ಅಲ್ಲ. ಕೋರ್ಟ್ಗೆ ಹೋಗ್ತಾರೆ, ಅಲ್ಲಿ ವಿಚಾರಣೆ ಆಗ್ತದೆ, ಅಲ್ಲಿ ಸರಿಯಾದ ರೀತಿಯಲ್ಲಿ ಸಂಸತ್ತಿನ ಒಟ್ಟು ಚರ್ಚೆ ಅಥವಾ ಸಂವಾದ ಈ ಕಳೆದ 6 ತಿಂಗಳಿಂದ ಏನೇನು ಆಗಿದೆ, ಎಷ್ಟು ಅಭಿಪ್ರಾಯವನ್ನು ಸಂಗ್ರಹಿಸಲಾಗಿದೆ, ಇವೆಲ್ಲವನ್ನು ಗಮನಿಸಿ ಅಲ್ಲಿ ಮಹಾ ತೀರ್ಪು ಬರ್ತದೆ, ಬಂದಿದೆ. ಈ ಸರಿಯ ಒಂದು ಬಹಳ ದೊಡ್ಡ ಬೆಳವಣಿಗೆ ಏನು, ವಕ್ಫ್ ಬಿಲ್ಲಿನ ಒಂದು ಚರ್ಚೆ 13-14 ಗಂಟೆಗಳ ಕಾಲ ಸುದೀರ್ಘವಾದ ಚರ್ಚೆ, ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷ ಎರಡೂ ಕಡೆಯಿಂದ ಅತ್ಯಂತ ಹೆಚ್ಚು ಭಾಗಿದಾರಿಕೆ, ಸ್ಪಷ್ಟವಾದ ಮಾಹಿತಿಪೂರ್ಣವಾದಂಥ ಮಾತು, ಗಂಭೀರವಾದಂಥ ಮಾತು, ಅಲ್ಲಲ್ಲಿ ಸ್ವಲ್ಪ ಆಕ್ರೋಶ, ಅಲ್ಲಲ್ಲಿ ಸ್ವಲ್ಪ ಏನು ಸಂಘರ್ಷ, ಇವೆಲ್ಲವೂ ಬಂದರೂ ಕೂಡ ಸಭಾತ್ಯಾಗ ಆಗಿಲ್ಲ, ಸಭಾಭಂಗ ಆಗಿಲ್ಲ. ಯಾವುದೇ ರೀತಿಯ ಒಂದು ಮಾನ ಮರ್ಯಾದೆ ಅಥವಾ ಜನತಂತ್ರ ವ್ಯವಸ್ಥೆಯಲ್ಲಿ ಇಂಥ ಒಂದು ಕರಾಳ ದಿನವೇ ಅಂತ ನಾವು ಮಾಧ್ಯಮದವರು ನೋವನ್ನು ಅನುಭವಿಸುವ ಅಥವಾ ಅದನ್ನು ಪ್ರಶ್ನಿಸುವ ಸಂದರ್ಭ ಬಂದಿಲ್ಲ. ಒಂದು ಗಂಭೀರವಾದಂಥ ಸಂವಾದಕ್ಕೆ, ಗಂಭೀರವಾದಂಥ ಚರ್ಚೆಗೆ ಒಳಪಟ್ಟು ಕೊನೆಗೂ ನಿರಾತಂಕವಾಗಿ ರಾಜ್ಯಸಭೆಯಲ್ಲೂ ಲೋಕಸಭೆಯಲ್ಲೂ ವಕ್ಫ್ ಬಿಲ್ ಪಾಸಾಗಿದೆ.
ಈ ಹಿನ್ನೆಲೆಯಲ್ಲಿ ಎರಡು ಅಂಶವನ್ನು ನಿಮ್ಮೊಟ್ಟಿಗೆ ನಾನು ಹಂಚ್ಕೋಬೇಕು. ವಕ್ಫ್ ಬಿಲ್ ಪಾಸ್ ಆಗಿದೆ, ಆದರೆ ಇದರ ಆದೇಶ ಯಾವಾಗ, ಕಾನೂನಾಗೋದು ಯಾವಾಗ, ಈ ಹಿಂದೆ ಕಬ್ಜಾ ಮಾಡಿಕೊಂಡಂಥ ಜಮೀನಿನ ಕಥೆ ಏನು, ಅಥವಾ ಅವಸರದಲ್ಲಿ ಈ ದೇಶದ ಕಾನೂನನ್ನು, ಜನತಂತ್ರ ವ್ಯವಸ್ಥೆಯನ್ನು ಅಥವಾ ಯಾವುದೇ ಪ್ರಜಾಪ್ರಭುತ್ವದ ಮೌಲ್ಯಗಳ ಬಗ್ಗೆಯೂ ಈ ಮೌಲ್ವಿಗಳಿಗೆ ಅಥವಾ ಅವರದೇ ಅಧಿಕಾರದ ಆ ಧಾರ್ಮಿಕ ಪಂಥಕ್ಕೆ ಯಾವುದೇ ಗೊಡವೆ ಇಲ್ಲ, ಭಯ ಇಲ್ಲ, ಅದು ಏನು ಬೇಕಾದರೂ ಮಾಡುತ್ತೆ. ಹಾಗಾಗಿ ಮುಂದೆಯೂ ಜಾಗವನ್ನು ಕಬಳಿಸಬಹುದೇ? ಈ ಎಲ್ಲ ಪ್ರಶ್ನೆಗಳು ಜನರಿಂದ ಹೊರಡ್ತಾ ಇತ್ತು. ಕೇಂದ್ರ ಸರ್ಕಾರ ಇದಕ್ಕೆ ಉತ್ತರಿಸುವ ಉತ್ತರದಾಯಿತ್ವವನ್ನು ಮುಂದೆ ಮಾಡಬಹುದು, ಮಾಡ್ತಾನೂ ಇದೆ. ಸಂಸತ್ತಿನಲ್ಲೂ ಇದಕ್ಕೆ ಸಂಬಂಧಪಟ್ಟು ಅಮಿತ್ ಶಾ ಅವರಿಂದ ಹಿಡಿದು ಮೋದಿಯವರೆಗೆ ಅಲ್ಲಲ್ಲಿ ಅಲ್ಲಲ್ಲಿ ಕೆಲವು ಪ್ರಾಸಂಗಿಕವಾದಂಥ ಒಂದು ಹಿನ್ನೆಲೆಯಲ್ಲಿ ಉತ್ತರ ದೊರಕಿದೆ. ಆದರೆ ರಾಜ್ಯಸಭೆಯಲ್ಲಿ 1 ಗಂಟೆಗೆ ಮತದಾನ ಆಗಿ ಅಲ್ಲಿ ಬಿಲ್ ಪಾಸಾಗುವ ಮೂಲಕ ರಾಷ್ಟ್ರಪತಿಯ ಅಂಗಣಕ್ಕೆ ಕಾನೂನಿಗಾಗಿ ಅವರ ಹಸ್ತಾಕ್ಷರಕ್ಕಾಗಿ ಅದು ಮುಂದುವಾಗುವಂಥ ಒಂದು ಚಾರಿತ್ರಿಕವಾದ ಕ್ಷಣವನ್ನು ನಾವು ಗಮನಿಸಿದೆವು. ವಕ್ಫ್ ಬಿಲ್ಲು ಕಾನೂನಾಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅನ್ನುವ ಹಂತಕ್ಕೆ ಜನತಂತ್ರ ವ್ಯವಸ್ಥೆ ಎರಡೂ ಅಪ್ಪರ್ ಹೌಸ್, ಲೋವರ್ ಹೌಸ್ ಎರಡೂ ಹೌಸಲ್ಲೂ ಅದರ ಅನುಮೋದನೆಯನ್ನು ಪಡ್ಕೊಳ್ತು. ಆದರೆ ಅದೇ ರೀತಿಯಲ್ಲಿ ನಿಮಗೆ ಆಶ್ಚರ್ಯ ಆಗ್ಬೋದು, ಸ್ತಂಭೀಭೂತಗೊಳಿಸುವಂಥ ಆಡಳಿತಾತ್ಮಕ ಕ್ರಮ ಇದು. 1 ಗಂಟೆಗೆ ರಾಜ್ಯಸಭೆಯಲ್ಲಿ ಬಹುಮತದಿಂದ ಈ ಮಸೂದೆ ಪಾಸಾದ ತಕ್ಷಣ ಇನ್ನು ಇದು ಮುಂದಿನ ವಾರದಲ್ಲಿ ಕಾನೂನಾಗತ್ತೆ ಅನ್ನೋದಕ್ಕೆ ಯಾವುದೇ ಸಂಶಯ ಬೇಡ. ಈಗ ಸುಪ್ರೀಂ ಕೋರ್ಟ್ ಹೋದರೂ ಕೂಡ ಅದು ಅದರ ಪಾಡಿಗೆ ಅದು ಚರ್ಚೆ ನಡೀತದೆ. ಮುಂದೊಂದು ದಿನ ಆ ಮಹಾ ತೀರ್ಪು ಬಂದೇ ಬರುತ್ತೆ. ತೀರ್ಪು ಹೇಗೆ ಬರುತ್ತೆ ಅನ್ನೋದರ ಬಗ್ಗೆ ಅದೊಂದು ಕುತೂಹಲ ಇರ್ತದೆ, ಕಾತರ ಇರ್ತದೆ. ಅದಕ್ಕೆ ತಕ್ಕಾದಂಥ ಒಂದು ಸಾಂವಿಧಾನಿಕ ಕ್ರಮವು ಮುಂದೆ ಇದೆ. 1 ಗಂಟೆಗೆ ರಾಜ್ಯಸಭೆಯಲ್ಲಿ ಬಹುಮತಕ್ಕೆ ಹಾಕಲಾಗಿ ಅದು ಏನು ಅಂಗೀಕೃತವಾಯಿತು. ಇದೇ ಉತ್ತರ ಪ್ರದೇಶದ ಬುಲ್ಡೋಜರ್ ಬಾಬಾ ಯೋಗಿ ಆದಿತ್ಯನಾಥ್ ಮಧ್ಯರಾತ್ರಿ 2 ಗಂಟೆಗೆ ಸುಗ್ರೀವಾಜ್ಞೆಯನ್ನು ಹೊರಡಿಸಿದ್ದಾರೆ. ಈವರೆಗೆ ಏನು ಉತ್ತರ ಪ್ರದೇಶದಲ್ಲಿ 2,30,000 ಎಕರೆ, ಇಡೀ ದೇಶದಲ್ಲಿ ಅತಿ ಹೆಚ್ಚು ಆಸ್ತಿಯನ್ನು ಕಬಳಿಸಿದ ಹೆಗ್ಗಳಿಕೆ, ಕುಗ್ಗಳಿಕೆ, ಕುಖ್ಯಾತಿ ಎಲ್ಲವನ್ನೂ waqf board ಏನು ಪಡ್ಕೊಂಡಿದೆ. ಅಲ್ಲಿಯ 1,31,000 ಸ್ಥಳಗಳ ಪರಿಶೀಲನೆಗೆ ಸ್ಥಳೀಯ ಆಡಳಿತಕ್ಕೆ ಆಜ್ಞೆ ಮಾಡಿದ್ದಾರೆ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್. ತಕ್ಷಣಕ್ಕೆ ಅದನ್ನು ಪರಿಶೀಲನೆಗೆ ಒಳಪಡಿಸಿ, ಕೂಲಂಕಷವಾಗಿ ಚರ್ಚಿಸಿ ಮತ್ತು ಪರಿಶೀಲಿಸಿ. ಅಕ್ರಮ ಆಸ್ತಿ ಅನ್ನೋದು ಕಂಡು ಬಂದರೆ ತಕ್ಷಣಕ್ಕೆ ಅದರ ಮೇಲೆ ಕ್ರಮ ತೆಗೆದುಕೊಳ್ಳಿ ಅಂತ ಆಜ್ಞೆಯನ್ನು ಹೊರಡಿಸಿದ್ದಾರೆ. ಕೇಂದ್ರ ಸರ್ಕಾರ ಉತ್ತರಿಸಬೇಕಿತ್ತು, ಕಾನೂನಾಗುವುದು ಯಾವಾಗ, ಕಾನೂನಿನ ಪರಿಪಾಲನೆ ಹೇಗೆ, ಈಗಾಗಲೇ ಕಬ್ಜವಾದಂಥ ಸ್ಥಳದ ಕಥೆ ಏನು, ಮುಂದೇನು, ಈ ಎಲ್ಲ ಪ್ರಶ್ನೆಗಳಿಗೆ ಯೋಗಿ ಆದಿತ್ಯನಾಥ್ ತನ್ನದೇ ಆದಂಥ ಶೈಲಿಯಲ್ಲಿ ತನಿಖೆಗೆ ಆದೇಶಿಸುವ ಮೂಲಕ ತಕ್ಷಣಕ್ಕೆ ಉತ್ತರಿಸಿದ್ದಾರೆ. ದೇಶವಾಸಿಗಳು ನಿಬ್ಬೆರಗುಗೊಂಡಿದ್ದಾರೆ. ಯಾಕೆಂತಂದ್ರೆ ಯೋಗಿ ಆದಿತ್ಯನಾಥರ ಕೆಲಸವೇ ಹಾಗೆ. ಈಗ ಅಲ್ಲಲ್ಲಿ ಕೆಲವು ಗುಜರಾತು, ಸಂಬಾಲು, ಅಲ್ಲಿಲ್ಲೆಲ್ಲ ಈ ಪ್ರಪೋಗಂಡ ಇನ್ನು ನಡೆದಿದೆ. ಈ ಕಾಂಗ್ರೆಸ್ಸಿನ ಇಂಡಿ ಕೂಟ ತಾನೇ ಪ್ರಾಯೋಜಿಸಿ ತಾನೇ ಶೇಖರಿಸಿ ಇಡುವಂಥ ಕಲ್ಲುಗಳನ್ನೆಲ್ಲ ಅಲ್ಲಿ ಏನು ಬೇಕಾದರೂ ಬಳಸಿ ಅನ್ನುವಂಥ ನೆಲೆಯಲ್ಲಿ ಪ್ರತಿಭಟನೆಗಳನ್ನು ಮಾಡಿಸುವುದನ್ನು ನಾವು ಗಮನಿಸಿದ್ದೇವೆ. ಗುಜರಾತ್ ಮತ್ತು ತಮಿಳುನಾಡು, ಸಂಬಾಲ್ನಲ್ಲಿ ಅಲ್ಲಲ್ಲಿ ಪ್ರತಿಭಟನೆ ಆಗಿದೆ. ಇದೇ ಮುಸ್ಲಿಂ ಸಮುದಾಯ ವಕ್ಫ್ ಬಿಲ್ಲನ್ನು ಜಾರಿಗೆ, ತಿದ್ದುಪಡಿ ಕಾನೂನನ್ನು ಜಾರಿಗೆ ತಂದು ಕಾನೂನು ಮಾಡೋದರ ಬಗ್ಗೆ ಇನಿಷಿಯೇಟಿವ್ ತೆಗೆದುಕೊಂಡಂಥ NDA ಸರ್ಕಾರ ಮತ್ತು ಮೋದಿಯವರ ಬಗ್ಗೆ ಅಭಿನಂದಿಸಿ ಸಿಹಿ ಹಂಚಿ ಸಂಭ್ರಮಿಸಿದ ಆ ಗುಂಪಿನ ಮೇಲೆ ಮಾರಕಾಸ್ತ್ರಗಳಿಂದ ದಾಳಿ ಮಾಡಿದ್ದಾರೆ. ಸ್ವಕೀಯರೇ, ಬೇರೆಯವರು ಯಾರೂ ಅಲ್ಲ, ಅವರದೇ ಮತಗುಂಪುಗಳು ಅವ್ರ ಮೇಲೇ ಅಟ್ಯಾಕ್ ಮಾಡಿದ್ದಾವೆ. ಇವೆಲ್ಲವೂ ಸಣ್ಣ ಪುಟ್ಟ ಬೆಳವಣಿಗೆಗಳು, ಆಫ್ಟರ್ ಎಫೆಕ್ಟ್ ಅಂತವರಲ್ಲ, ಅದು ಸಹಜವಾಗಿ ಬಂದದ್ದಲ್ಲ. ನಿಮಗೆ ಗೊತ್ತು, owaisi ಅವರು ಏನು ಹೇಳಿದ್ರು, ಬೀದಿ ಬೀದಿಗಳಲ್ಲಿ ರಕ್ತ ಹರಿತದೆ ಅಂತ ಹೇಳಿದ್ರಲ್ಲ, ಈಗ ಅದರ ಸೂಚನೆ ಇನ್ನು ಮುಂದೂ ಅದು ಆಗ್ಬೋದು. ಯಾಕೆಂತಂದರೆ ಪ್ರಜಾಪ್ರಭುತ್ವದಲ್ಲಿ ನಮಗೆ ಪ್ರತಿಭಟಿಸುವ ಹಕ್ಕಿದೆ, ಅದು ವಾಕ್ಸ್ವಾತಂತ್ರ್ಯದ ಹಕ್ಕು, ಸಂವಿಧಾನ ನೀಡಿದಂಥ ಹಕ್ಕು ಅನ್ನುವ ನೆಲೆಯಲ್ಲಿ ನಾವು ಏನು ಬೇಕಾದರೂ ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಪ್ರತಿಪಕ್ಷ ರಚನಾತ್ಮಕವಾದಂಥ ಪ್ರತಿಕ್ರಿಯೆಯನ್ನು ಕೊಡಬೇಕು ಅನ್ನೋದರ ಬಗ್ಗೆ ಆಸಕ್ತಿ ಇಲ್ಲ. ಆದರೆ ಈ ಬೀದಿ ಹೋರಾಟ ಮತ್ತು ಇಡೀ ಜನರ ಜೀವನವನ್ನು ಕೆಡಿಸುವ ಬಗ್ಗೆ, ಒಂದು ಸಮುದಾಯವನ್ನು ಆತಂಕಕ್ಕೆ ದೂಡುವ ಬಗ್ಗೆ ಅವರಿಗೆ ಹೆಚ್ಚು ಆಸಕ್ತಿ. ಅದರ ಬಗ್ಗೆ ಹಿಂದೆ ಬಹಳಷ್ಟು ಚರ್ಚೆ ನಡೆದಿದೆ. ಹಾಗಾದರೆ ಯೋಗಿ ಆದಿತ್ಯನಾಥ್ ಯಾವ ರೀತಿಯ ಒಂದು ಆಜ್ಞೆಯನ್ನು ಮಾಡಿದ್ದಾರೆ? ಈ ಬಿಲ್ಲಿನ ಇನ್ನು ಜಾರಿಗೆ ಬರುವ ಹೊತ್ತಿನಲ್ಲೇ ಅವರು 1,31,000 ಎಕರೆಯ ಮೇಲೆ ಅದರ ಪರಿಶೀಲನೆಗೆ ಆಜ್ಞೆಯನ್ನು ಮಾಡಿದ್ದಾರೆ. ಅದರಲ್ಲಿ 1,24,000 ಎಕರೆ ಸ್ಥಳವನ್ನು ಸುನ್ನಿ ವಕ್ಫ್ ಬೋರ್ಡ್ ವಶಪಡಿಸಿಕೊಂಡಿದ್ದಿದ್ರೆ, 7,785 ಎಕರೆಯನ್ನು ಶಿಯಾ ವಕ್ಫ್ ಬೋರ್ಡು ವಶಪಡಿಸಿಕೊಂಡಿದೆ. ಹಾಗಾಗಿ ಈ ಎರಡೂ ಸ್ಥಳಗಳ ಮೇಲೆ ಯೋಗಿ ಆದಿತ್ಯನಾಥ್ ಅತ್ಯಂತ ಶೀಘ್ರದಲ್ಲಿ, ಪ್ರಾಯಶಃ BJP ಎಲ್ಲೆಲ್ಲ ಅಧಿಕಾರದಲ್ಲಿದೆಯೋ ಅಲ್ಲೆಲ್ಲ ಯೋಗಿ ಮಾಡೆಲ್ ಇವತ್ತು ಚಾಲ್ತಿಯಲ್ಲಿದೆ. ಅದು ಒಂದು ರೀತಿಯಲ್ಲಿ ಆ ಯಾವುದೇ ಕೆಲಸದಲ್ಲೂ ಅತ್ಯಂತ ತ್ವರಿತವಾಗಿ ಹೆಜ್ಜೆ ಇಡುವಂಥ ಮುಖ್ಯಮಂತ್ರಿ ಇದ್ದರೆ ಅದು ಯೋಗಿ ಆದಿತ್ಯನಾಥ್. ಹಾಗಾಗಿ ಯೋಗಿ ಆದಿತ್ಯನಾಥ್ ಈಗೇನು ಈ ಅಕ್ರಮ ಆಸ್ತಿ ಏನು ಪರಿಶೀಲನೆಗೆ ಆಜ್ಞೆ ಮಾಡಿದ್ದಾರೆ. ಅದು ಬೇರೆ ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳಿಗೆ ಮಾದರಿ ಆಗಬೇಕು. 2012-13ರಲ್ಲೇ ಅನ್ವರ್ ಮಾಣಿಪ್ಪಾಡಿ ಅವರು 4 ಲಕ್ಷ ಕೋಟಿ ಬೆಲೆ ಬಾಳುವ ಆಸ್ತಿ ಇಲ್ಲಿ ಉಳ್ಳವರ, ಕಾಂಗ್ರೆಸ್ ರಾಜಕಾರಣಿಗಳ ವಶವಾಗಿದೆ, ಯಾರ್ಯಾರು ಎಷ್ಟೆಷ್ಟು ಕಬಳಿಸಿದ್ದಾರೆ ಅನ್ನುವುದನ್ನು ರಿಪೋರ್ಟ್ ಕೊಟ್ಟಿದ್ದಾರೆ. ಆ ವರದಿ ಮಂಡನೆ ಆಗಲಿಲ್ಲ ಇನ್ನುವರೆಗೆ. ಅದರ ಬಗ್ಗೆ ಕಾಂಗ್ರೆಸ್ಸು ತುಟಿ ಪಿಟಕ್ಕಂತ ಇಲ್ಲ. ಜಾಫರ್ ಶರೀಫಿಂದ ಖರ್ಗೆ ಅವರವರೆಗೆ ಹೆಸರನ್ನ ನಿನ್ನೆ ಕೂಡ ಟಿವಿಯಲ್ಲಿ ಮತ್ತೆ ಅವರು ಪ್ರಸ್ತಾಪ ಮಾಡಿದ್ದಾರೆ, ಸಂಸತ್ತಿನಲ್ಲೂ ಪ್ರಸ್ತಾಪ ಆಗಿದೆ. ಆದರೂ ಕೂಡ ರಾಜ್ಯ ಸರ್ಕಾರ ಇದರ ಬಗ್ಗೆ ದಿವ್ಯ ಮೌನವನ್ನು ಹೊಂದಿದೆ. ಈಗ ಯೋಗಿ ಆದಿತ್ಯನಾಥ್ ಮಧ್ಯರಾತ್ರಿ 2 ಗಂಟೆಗೆ ಆಜ್ಞೆ ಹೊರಡಿಸಿದ್ದಾರೆ. ಅಕ್ರಮ ಆಸ್ತಿ ಅಂತ ಗೊತ್ತಾದರೆ ತಕ್ಷಣ ಅದರ ಮೇಲೆ ಕ್ರಮ ತೆಗೆದುಕೊಳ್ಳಿ, ಅದನ್ನು ಪರಿಶೀಲನೆ ಮಾಡಿ, ಕಣ್ಣಲ್ಲಿ ಎಣ್ಣೆ ಹಾಕೊಂಡು ಪರಿಶೀಲನೆ ಮಾಡಿ ಅಂತ ಆರ್ಡರ್ ಮಾಡಿದ್ದಾರೆ. ಅಷ್ಟು ತ್ವರಿತವಾಗಿ ಅವರು ಕಾರ್ಯಾಚರಣೆಗೆ ಇಳಿದಿದ್ದಾರೆ. ಹಾಗಾದ್ರೆ ನಾನು ಕೇಳ್ತೇನೆ, ಸಿದ್ದರಾಮಯ್ಯನವರೇ, ನೀವು ಯಾಕೆ ಇನ್ನೂ ನಿದ್ದೆಗಣ್ಣಿನಲ್ಲೇ ಇದ್ದೀರಿ? ನೀವು ಯಾಕೆ ಸ್ವಕೀಯರಿದ್ದಾರೆ, ನಿಮ್ಮ ಪಕ್ಷದವರೇ ಇದ್ದಾರೆ, ಈ ನೆಲ ಕಬಳಿಕೆಯ ಮಾಫಿಯಾದ ಗ್ಯಾಂಗಿನ ಲೀಡರ್ಸ್ಗಳಾಗಿದ್ದಾರೆ ಅನ್ನುವ ಕಾರಣಕ್ಕಾಗಿ ಇನ್ನೂವರೆಗೂ ಯಾವುದೇ ರೀತಿಯ ಕಾರ್ಯಾಚರಣೆಗೆ ಇಳಿದೇನೆ ಮೌನವಾಗಿದ್ದೀರಾ? ಯೋಗಿ ಆದಿತ್ಯನಾಥ್ಗೆ ಸಾಧ್ಯವಾಗುವುದು ನಿಮಗೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಅದೇ ನೀವು ವಿಜಯಪುರ ಮತ್ತು ಇತ್ಯಾದಿಗಳಲ್ಲಿ ಸಾವಿರ ಸಾವಿರ ಎಕರೆ ರೈತರ ಜಮೀನಿಗೆ ಅಹೋರಾತ್ರಿ ಜಮೀರ್ ಅಹಮದ್ನ ಪ್ರೇರಣೆ ಮತ್ತು ನಿಮ್ಮ ಆಜ್ಞೆಯ ಮೇರೆಗೆ ಮೌಖಿಕವಾದಂಥದ್ದು ಎಲ್ಲರ ಒಂದು ಪಹಣಿಯಲ್ಲಿ ವಕ್ಫ್ ಬೋರ್ಡಿನ ಹೆಸರು ಕಾಣಿಸ್ಕೊಳ್ತಲ್ಲ, ಅದಕ್ಕೇನಂತೀರಿ? ಈಗ ಬಿಲ್ ಪಾಸಾಗಿದೆ, ಕಾನೂನಾಗ್ತಾ ಇದೆ. ಕರ್ನಾಟಕದಲ್ಲಿ ಎಷ್ಟು ವಕ್ಫ್ ಬೋರ್ಡು ನೆಲಕಬಳಿಕೆ ಮಾಡಿದೆ, ಅದರ ಹಿಂದೆ ಯಾವ್ಯಾವ ರಾಜಕಾರಣಿಗಳಿದ್ದಾರೆ ಏನು ಅನ್ನೋದು ಇವತ್ತು ರಾಷ್ಟ್ರದ ಎದುರು ಆ ಇಡೀ ಪಟ್ಟಿ ಬಿಡುಗಡೆ ಆಗಿದೆ. ಆದರೆ ನೀವು ಮಾತಾಡ್ತಾ ಇಲ್ಲ, ನೀವು ಅದರ ಬಗ್ಗೆ ಕಾರ್ಯಾಚರಣೆ ಮಾಡ್ತಾ ಇಲ್ಲ. ನಿಮ್ಮದೇ ಆದಂಥ ಸಂಪುಟ ಪುನಾರಚನೆ, DKಶಿ ಮತ್ತು ನಿಮ್ಮ ಬಣದ ರಾಜಕೀಯ, ನಿಮ್ಮ ಹೈಕಮಾಂಡು ಕೈಕಮಾಂಡನೊಟ್ಟಿಗೆ ಚರ್ಚೆ, ಇದರಲ್ಲೇ ನೀವು ಬ್ಯುಸಿ ಇದ್ದೀರಿ ಹೊರತು ನಿಮಗೆ ಈ ಸಾರ್ವಜನಿಕ ಆಸ್ತಿ ಕಬಳಿಸಿದಂಥ ವಕ್ಫ್ ಬೋರ್ಡಿನ ಭ್ರಷ್ಟಾಚಾರದ ಬಗ್ಗೆ, ಭ್ರಷ್ಟಾಚಾರಿಗಳ ಬಗ್ಗೆ ನಿಮಗೆ ಕಿಂಚಿತ್ತೂ ಕಾಳಜಿ ಇಲ್ಲ ಅನ್ನೋದು ವೇದ್ಯ ಆಗ್ತಾ ಇದೆ. ಯೋಗಿ ಆದಿತ್ಯನಾಥ್ ಕೂಡ ಇದೇ ದೇಶದ ಕಾನೂನು, ಇದೇ ದೇಶದ ಸಂಸದೀಯ ವ್ಯವಸ್ಥೆಯ ಇತಿಮಿತಿ ಮತ್ತು ಸಾಂವಿಧಾನಿಕವಾದಂಥ ಆವರಣದಲ್ಲೇ ಚೌಕಟ್ಟಿನೊಳಗಡೆನೆ ಕಾರ್ಯಾಚರಣೆಯನ್ನು ಆರಂಭಿಸಿದ್ದಾರೆ. ಅವರಿಗೆ ಸಾಧ್ಯ ಆಗತ್ತೆ, ನಿಮಗೆ ಯಾಕೆ ಸಾಧ್ಯ ಆಗುವುದಿಲ್ಲ? ಈ ಪ್ರಶ್ನೆಯನ್ನು ಜನ ಕೇಳ್ತಾ ಇದ್ದಾರೆ. ಹಾಗಾಗಿ ಆದಷ್ಟು ಬೇಗ ಕರ್ನಾಟಕದಲ್ಲಿ, ಯಾಕೆಂದರೆ ದೇಶದಲ್ಲಿಯೇ ಅತಿ ಹೆಚ್ಚು ವಕ್ಫ್ ಬೋರ್ಡಿನ ಆಸ್ತಿ ಕಬಳಿಕೆ ಆದಂಥ ಪ್ರಕರಣ ಇದ್ದರೆ ಅದು ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿ ಅದು ಒಂದು ದೊಡ್ಡ ಹಲ್ಚಲ್ಲಾಗಿ ಕಳೆದ 13 ವರ್ಷಗಳಿಂದ ಚಾಲ್ತಿಯಲ್ಲಿದೆ. ಇತ್ತೀಚೆಗೆ 150 ಕೋಟಿ ಆಮಿಷವನ್ನು ಕೂಡ ನನಗೆ ಒಡ್ಡಿದ್ರು ಅನ್ನೋದನ್ನು ಕೂಡ ಅನ್ವರ್ ಮಣಿಪಾಡಿ ಹೇಳಿದ್ದಾರೆ. ಅನ್ವರ್ ಮಣಿಪಾಡಿ ಅವರ ಈ ಒಂದು ಸತ್ಯಶೋಧದ ವರದಿಯ ಮೇಲೆ ಇವತ್ತು ಯಾರ್ಯಾರ ಬುಡಕ್ಕೆಲ್ಲ ಬೆಂಕಿ ಬಿದ್ದಿದೆಯೋ, ಯಾರ್ಯಾರ ಇಡೀ ರಾಜಕೀಯ ಜೀವನದ ಹೊಲಸಿನ ಹೊಂಡ ಇವತ್ತು ದೇಶದ ಜನರ ಎದುರು ಓಪನ್ ಆಗಿದೆಯೋ ಅವರೆಲ್ಲರೂ ಸೇರಿ ಇವತ್ತು ಅವರನ್ನು ಮುಗಿಸ್ಲಿಕ್ಕೆ ಹೊರಟಿದ್ದಾರೆ. ನಾಚಿಕೆ ಆಗಬೇಕು ನಿಮಗೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ವಾಕ್ ಸ್ವಾತಂತ್ರ್ಯ ಅಥವಾ ಪ್ರಶ್ನಿಸುವ ಸ್ವಾತಂತ್ರ್ಯ, ಅಕ್ರಮದ ವಿರುದ್ಧ ಹೋರಾಟ ಮಾಡಲಿಕ್ಕೆ ಸ್ವಾತಂತ್ರ್ಯ, ಇದೆಲ್ಲವನ್ನೂ ಸಾಂವಿಧಾನಿಕವಾಗಿ ಅಂಬೇಡ್ಕರ್ ಅಂತವರು ಮೇಧಾವಿಗಳು ನಮಗೆ ಕೊಟ್ಟಿದ್ದಾರೆ. ಆದರೆ ಇದ್ಯಾವುದನ್ನೂ ಲೆಕ್ಕಿಸದೇನೆ ಯಾರು ಸತ್ಯಶೋಧಕ್ಕೆ ಇಳಿತಾರೋ ಅವರ ತಲೆ ತೆಗೆಯುವಂಥ ದುಷ್ಕೃತ್ಯಕ್ಕೆ ಈ ಕಾಂಗ್ರೆಸ್ಸಿನಂಥ ಪುಡಾರಿಗಳು ಇಳಿತಾರೆ ಅಂತಾದರೆ ಇದು ಯಾವ ದೇಶ, ಯಾವ ಸಂವಿಧಾನ, ಯಾವ ಪ್ರಜಾಪ್ರಭುತ್ವ ನಮ್ಮಲ್ಲಿ ಚಾಲ್ತಿಯಲ್ಲಿದೆ ಅಂತ ನಾವು ಪ್ರಶ್ನಿಸಬೇಕಾಗಿದೆ. ಅದರ ಮಧ್ಯೆ 11 ವರ್ಷದ ಆಡಳಿತದಲ್ಲಿ ಈ ಎಲ್ಲ ಕೊಟ್ಟಿಗಳು, ಈ ಎಲ್ಲ ಭ್ರಷ್ಟಾಚಾರಿಗಳು, ದೇಶವನ್ನು ಲೂಟಿ ಮಾಡಿದವರು, 75 ವರ್ಷದಲ್ಲಿ ಎಲ್ಲ ಹಣವನ್ನು ಸ್ವಿಸ್ ಬ್ಯಾಂಕ್ನಲ್ಲಿ ಇಟ್ಕೊಂಡವರು, ಇವತ್ತಿಗೂ ವೋಟ್ ಬ್ಯಾಂಕಿನ ರಾಜಕಾರಣಕ್ಕಾಗಿ ಒಂದು ಸಾಮುದಾಯಿಕವಾದಂಥ ಅವರ ಇಡೀ ಬದುಕನ್ನು ಬಲಿ ಹಾಕದಂಥ, ಬುಡಕಟ್ಟು ಜನಾಂಗದವರ ಇಡೀ ಅಸ್ತಿತ್ವವನ್ನೇ ಅತಂತ್ರಗೊಳಿಸಿದಂಥ ಕುಖ್ಯಾತಿ ಏನಾದರೂ ಇದ್ದರೆ ಅದು ಕಾಂಗ್ರೆಸ್ನವ್ರದ್ದು. ಅವರು ಎಲ್ಲ ಷಡ್ಯಂತ್ರಗಳನ್ನು ಮಾಡ್ತಾರೆ. ಇದರ ಮಧ್ಯೆ ವೈಧಾನಿಕವಾಗಿ, ಸಾಂವಿಧಾನಿಕವಾಗಿ ಸಂಸತ್ತಿನಲ್ಲಿ ಒಂದು ಚಾಲ್ತಿಯಲ್ಲಿರುವ ಬಿಲ್ಲಿನ ದೋಷಗಳನ್ನು ಹೊರಪಡಿಸಿ ಹೊಸ ಬಿಲ್ಲನ್ನು ಮಂಡಿಸಿ ಅದನ್ನು ಒಂದು ಸಿಂಧುಗೊಳಿಸುವಂಥದ್ದಾಗ್ಬೋದು, ಹೊಸತಾದಂಥ ಬಿಲ್ಲನ್ನು ತರುವಂಥದ್ದಾಗ್ಬೋದು. ಈ ಎಲ್ಲ ವಿಷಯಗಳಲ್ಲಿ ಅದನ್ನು ಪಾಸ್ ಮಾಡಬೇಕು ಅಂತಾದರೆ, ಅದನ್ನು ಶ್ರುತಪಡಿಸ್ಕೊಳ್ಬೇಕು ಅಂತಾದರೆ, ಗೆಲ್ಲಬೇಕು ಅಂತಾದರೆ ಅತ್ಯಂತ ಒಂದು ದಕ್ಷತೆಯ ಒಂದು ನಡೆ ಇರಬೇಕಾಗತ್ತೆ, ಸೂಕ್ಷ್ಮತೆ ಇರಬೇಕಾಗತ್ತೆ, ಚಾಣಾಕ್ಷತೆ ಇರಬೇಕಾಗತ್ತೆ, ರಾಜಕೀಯದ ಮುತ್ಸದ್ದಿತನ ಬೇಕಾಗತ್ತೆ, ಮತ್ತು ಅದಕ್ಕೆ ಅದರದೇ ಆದಂಥ ಒಂದು ಸಂಶೋಧಿತ ಕಾನೂನಾತ್ಮಕವಾಗಿ, ಸಂವಿಧಾನಾತ್ಮಕವಾಗಿ ಅದರ ಎಲ್ಲ ಅಸ್ತ್ರಶಸ್ತ್ರಗಳನ್ನು ಬತ್ತಳಿಕೆಯಲ್ಲಿ ಶೇಖರಿಸಿಕೊಂಡೇ ಅದನ್ನು ಮಾಡಬೇಕಾಗತ್ತೆ. ಅದು ಅಷ್ಟು ಸುಲಭ ಅಲ್ಲ. ನೀವು ಚುನಾವಣೆಯನ್ನು ಗೆದ್ದು ಬಿಡ್ಬೋದು, ಆದರೆ ಸಂಸತ್ತಿನಲ್ಲಿ ಒಂದು ಹೊಸ ಕಾನೂನನ್ನು ತರುವಂಥದ್ದು, ಹೊಸ ಪ್ರಸ್ತಾವನೆಯನ್ನು ತಂದು ಅದನ್ನು ಸಿಂಧುಗೊಳಿಸುವಂಥದ್ದು, ಅಥವಾ ಇದ್ದಂಥ ಕಾನೂನಿನ ತಿದ್ದುಪಡಿಯೋ ಇವೆಲ್ಲ ಮಾಡಿ ಗೆಲ್ಲುವುದಿದೆಯಲ್ಲ, ಅಷ್ಟು ಸುಲಭದ ಕೆಲಸ ಅಲ್ಲ. ಆದರೆ 11 ವರ್ಷಗಳಲ್ಲಿ ಮೋದಿಯವರು 6, 7 ಇಂಥ ಗೆಲುವನ್ನು ಸಾಧಿಸಿದ್ದಾರೆ.
ಅದು ಮೋದಿಯವರ ಬಹಳ ದೊಡ್ಡ ಒಂದು ಶಕ್ತಿ, ಯುಕ್ತಿ, ಪ್ರಜ್ಞೆ ಮತ್ತು ಸೂಕ್ಷ್ಮತೆ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಇದನ್ನು ಒಂದು ಸರಿ ನಿಮ್ಮ ನೆನಪಿಗೆ ತಂದರೆ ಇನ್ನು ಮುಂದಿನ ದಿನಗಳಲ್ಲೂ ಕೂಡ ಮೋದಿಯವರು ಇನ್ನು ಎಂತೆಂಥ ಈ ದೇಶವನ್ನು ಸಂಪೂರ್ಣವಾಗಿ ಕಟ್ಟಿ ಹಾಕಿದ ಮತ್ತು ವೋಟು ಬ್ಯಾಂಕಿನ ರಾಜಕಾರಣಕ್ಕಾಗಿ ಸಮುದಾಯವನ್ನು ಒಡೆದು ಛಿದ್ರಗೊಳಿಸಿದ, ನೆಲನುಂಗುವ, ಜನ ನುಂಗುವ, ಅವರ ಆತ್ಮವಿಶ್ವಾಸ ನುಂಗುವ ರಾಜಕೀಯವನ್ನೇ 75 ವರ್ಷದಲ್ಲಿ ಮಾಡಿಕೊಂಡು ಬಂದಂಥ ಹಿನ್ನೆಲೆಯಲ್ಲಿ ಕಾಮನ್ ಸಿವಿಲ್ ಕೋಡ್ ಬರಬೇಕಾಗಿದೆ, CAA ಜಾರಿಗೆ ಬರಬೇಕಾಗಿದೆ, POK ವಶ ಪಡಿಸ್ಕೊಳ್ಬೇಕಾಗಿದೆ, ಆ ಬಾಂಗ್ಲಾ ನಮಗೆ ಕಿಬ್ಬೊಟ್ಟೆಗೆ ಏನು ನುರಿತಾ ಇದೆ ಅದನ್ನು ಸರಿಪಡಿಸಬೇಕಾಗಿದೆ. ಇವೆಲ್ಲವನ್ನ ಮೋದಿ ಸರ್ಕಾರ ಮಾಡುತ್ತೆ ಅನ್ನುವಂಥ ವಿಶ್ವಾಸ ನಮಗೆ ಯಾಕೆ ಅಂತಂದರೆ 11 ವರ್ಷದಲ್ಲಿ ಇಂಥ ಹಲವಾರು ಹೆಜ್ಜೆಗಳನ್ನು ಅವರು ಇಟ್ಟು ಗೆದ್ದಿದ್ದಾರೆ. ಮೊದಲನೇದಾಗಿ 2016 ನವೆಂಬರಲ್ಲಿ ನೋಟ್ ಬ್ಯಾನ್ ಮಾಡುವ ಮೂಲಕ ಕಪ್ಪು ಹಣಕ್ಕೆ ಒಂದು ಧಕ್ಕವನ್ನು ಕೊಟ್ಟರು. ಪಾಕಿಸ್ತಾನ ನಮ್ಮ ನೋಟನ್ನು ಕಳ್ಳ ನೋಟಾಗಿ ಅಲ್ಲಿ ಪ್ರಿಂಟ್ ಮಾಡಿ ಇದೇ ದೇಶದಲ್ಲಿ ಭಯೋತ್ಪಾದಕ ಚಟುವಟಿಕೆಯನ್ನು ಏನು ಮಾಡ್ತಾ ಇತ್ತು ಅದಕ್ಕೆ ಶಾಶ್ವತ ವಿದಾಯ ಹೇಳುವ ಕೆಲಸವನ್ನು ಮಾಡಿದರು. ಇದಕ್ಕೂ ವಿರೋಧ ಪಕ್ಷದವರು ಅದು ಬಹಳ ಕೆಟ್ಟ ಆಲೋಚನೆ ಅನ್ನುವಂಥ ಒಂದು ವಿನಾಶಕಾರಿ, ದೇಶವನ್ನು ಲೂಟಿ ಮಾಡುವಂಥ ಒಂದು ದಂಧೆ ಅನ್ನುವಂಥ ಪ್ರತಿಕ್ರಿಯೆಯನ್ನು ಕೊಟ್ಟರು. ಆಗಿನ ಹಣಕಾಸು ಮಂತ್ರಿಯಾಗಿದ್ದಂಥ ಅರುಣ್ ಜೇಟ್ಲಿ ಮೋದಿಯವರಿಗೆ ಆಗ ಸಾಥ್ ಕೊಟ್ಟರು, ಅಲ್ಲೂ ಗೆದ್ದರು. ಅದರ ನಂತರ ಅದೇ ಹೊತ್ತಿನಲ್ಲೇ RERA act, money laundering act, ಬೇನಾಮಿ ಆಸ್ತಿಗೆ ತಿದ್ದುಪಡಿ, ಬ್ಯಾಂಕ್ರಪ್ಟ್ ಆ್ಯಂಡ್ ಇನ್ಸಾಲ್ವೆನ್ಸಿ ಅನ್ನುವಂಥ ಈ ಸಾವಿರಾರು ಕೋಟಿಯನ್ನು ಬ್ಯಾಂಕಲ್ಲಿ ಸಾಲ ತೆಗೆದು ಕೊನೆಗೆ ಓಡಿ ಹೋಗಿ ವಿದೇಶದಲ್ಲಿ ಕೂತವರಿಗೆ ಚಳಿ ಜ್ವರ ಬಿಡಿಸುವಂಥ ಒಂದು ಕಾನೂನನ್ನು ಇದೇ ಹೊತ್ತಿನಲ್ಲಿ ತಂದರು. ಅದರ ನಂತರ ನಿಮಗೆ ಗೊತ್ತಿದೆ, ಇಡೀ ದೇಶದಲ್ಲಿ ಇವತ್ತು ಡಿಜಿಟಲೀಕರಣ ಆಗಿದೆ. ಪ್ರಪಂಚದಲ್ಲೇ ಆ ಡಿಜಿಟಲೀಕರಣ ಆದಂಥ ಒಂದು ದೇಶದ ಮಟ್ಟದಲ್ಲಿ ನಾವು ಪ್ರಥಮ ದರ್ಜೆಯಲ್ಲಿದ್ದೇವೆ. ಇವತ್ತು ಒಂದು ಸೊಪ್ಪು ತರಕಾರಿ ತರುದಿದ್ರು ಅಥವಾ ಭಿಕ್ಷೆ ಬೇಡುವವರು ಅಥವಾ ನಮ್ಮ ಥರ್ಡ್ ಜೆಂಡರ್ ಈಗ ಏನು ಈ ಇದರಲ್ಲಿ ಸಿಗ್ನಲ್ಗಳಲ್ಲಿ ಅಥವಾ ಟೋಲ್ ಗೇಟಲ್ಲಿ ಇರ್ತಾರಲ್ಲ, ಅವರು ಕೂಡ ಇವತ್ತು ನಮಗೆ ಭಿಕ್ಷೆ ಹಾಕಿ ಅಂತ ಹೇಳುವ ಬದಲು ಅವರು QR ಕೋಡನ್ನು ತೋರಿಸ್ತಾರೆ. ಅಂಥ ಒಂದು ಮಟ್ಟಕ್ಕೆ ಸಾರ್ವತ್ರೀಕರಣಗೊಂಡಿದ್ದರೆ ಅದು ಡಿಜಿಟಲ್ ವ್ಯವಹಾರದ ವಿಶ್ವರೂಪದ ಕ್ರಾಂತಿಯನ್ನು ಮೋದಿಯವರು ತಂದರು. ಅದರ ನಂತರ GST ಏಕರೂಪದ ತೆರಿಗೆಯನ್ನು ತರಬೇಕು ಅಂತ ಮನಮೋಹನ್ ಸಿಂಗ್ ಅವರ ಆಲೋಚನೆಯೂ ಕೂಡ ಇದಾಗಿತ್ತು. GSTಯನ್ನು ತಂದರು, ಅಲ್ಲೂ ಯಶಸ್ಸನ್ನು ಕಂಡರು. ಇನ್ನು ತ್ರಿಪಲ್ ತಲಾಖನ್ನ ಬಗ್ಗೆ ಮೋದಿ ಅವರು ಇಟ್ಟಂಥ ದಿಟ್ಟ ಹೆಜ್ಜೆ ನಿಮಗೆ ಗೊತ್ತಿದೆ. ಸ್ವತಃ owaisi ಅಂತ ಈ ಮುಸ್ಲಿಂ ಸಮಾಜದ ಉದ್ಧಾರಕರು, ಅವರಿಗೆ ಮಹಿಳೆಯರು ತಮ್ಮ ಭೋಗದ ವಸ್ತು ಅನ್ನುವಂಥ ಪ್ರಜ್ಞೆ ಇವತ್ತಿಗೂ ಇದೆ. ಹಾಗಾಗಿನೇ ವಕ್ಫ್ ಬೋರ್ಡಲ್ಲಿ ಮಹಿಳಾ ಪ್ರಾತಿನಿಧ್ಯವನ್ನು ಮಾಡಿದ್ದಕ್ಕೂ ಅವರು ಆಕ್ಷೇಪ ಮಾಡಿದ್ದಾರೆ. ಹಾಗಾಗಿ ಇದನ್ನು ತ್ರಿಬಲ್ ತಲಾಖ್ ಎಲ್ಲರ ವಿರೋಧ ಇತ್ತು ಇಂಡಿ ಕೂಟದ್ದು, ಅದನ್ನು ಸಮರ್ಥವಾಗಿ ಅದನ್ನು ತಂದರು. ಆಮೇಲೆ ಆರ್ಟಿಕಲ್ 370 ರದ್ದತಿಯ ಬಗ್ಗೆ ನಾನು ಹೇಳಬೇಕಾಗಿಲ್ಲ. 3.5 ವರ್ಷ ಕಳೆದಿದೆ. ಅಲ್ಲಿವತ್ತು ಕಾಶ್ಮೀರದಲ್ಲಿ ಶಾಂತಿ ನೆಲೆಸ್ತಾ ಇದೆ. ಅಲ್ಲಿ ಪ್ಯಾರಾಮಿಲಿಟ್ರಿ ಮತ್ತು ಮಿಲಿಟ್ರಿಯನ್ನು ಬಳಸಿ ಅಲ್ಲಿ ಶಾಂತಿಯನ್ನು ತರುವ ಕೆಲಸ ನಡೀತಾ ಇದೆ. ಅಲ್ಲಿಯ ಜನ ಖುಷಿಯಾಗಿದ್ದಾರೆ, ಅಭಿವೃದ್ಧಿಯತ್ತ ಮುಖ ಮಾಡಿದ್ದಾರೆ, ಶಾಂತಿಯತ್ತ ಮುಖ ಮಾಡಿದ್ದಾರೆ. ಒಂದು ಸುದೀರ್ಘವಾದ ಮಾರಣ ಹೋಮಕ್ಕೆ, ಜೆನೋಸೈಡ್ಗೆ ಸಾಕ್ಷಿಯಾಗಿದ್ದಂಥ ಕಾಶ್ಮೀರ ಇಂದು ತುಂಬ ಸುಂದರವಾಗಿ ಜನರನ್ನು ಆಕರ್ಷಿಸ್ತಾ ಇದೆ. ಜೊತೆಗೆ ಅಲ್ಲಿಯ ಜನರ ತಲೆಗಂದಾಯ 1,25,000 ಇದ್ದದ್ದು ಈಗ 1,75,000ಕ್ಕೆ ಏರಿದೆ. ಹಾಗಾಗಿ ಕಾಶ್ಮೀರದಲ್ಲಿ ಸುಖ, ಶಾಂತಿ, ಸಮೃದ್ಧತೆ ಮರಳುವ ಎಲ್ಲ ಲಕ್ಷಣಗಳನ್ನೂ 3.5 ವರ್ಷದಲ್ಲಿ ಮೋದಿ ಸರ್ಕಾರ ಮಾಡಿದೆ. ಆದ್ದರಿಂದ 370 ಅಬ್ರಿಗ್ರೇಷನ್ ಏನಿದೆ ಅದು ಯಶಸ್ವಿಯಾಗಿದೆ. ಹಾಗಾಗಿ ಯಾವುದೇ ರೀತಿಯಲ್ಲೂ 11 ವರ್ಷದಲ್ಲಿ ಮೋದಿ ಅಡಿಯ ಮುಂದಿಡೆ ಸ್ವರ್ಗ, ಅಡಿಯ ಹಿಂದಿಡೆ ನರಕ. ಇದೇ ವಕ್ಫ್ ಬಿಲ್ಲು ಏನಾದರೂ ಪಾಸಾಗದೇ ಇದ್ದರೆ ಅದು ಮೋದಿ ಸರ್ಕಾರದ ಉರುಳುವಿಕೆಯ, ಪತನದ ಮುನ್ಸೂಚನೆ ಮತ್ತು ಪ್ರಥಮ ಹೆಜ್ಜೆ ಅಂತ ಇದೇ ಕಾಂಗ್ರೆಸ್ಸು ಹೇಳಿಕೊಂಡಿತ್ತು. ಆದರೆ ಅದಾಗಿಲ್ಲ. ಇಲ್ಲಿಯವರೆಗೆ 11 ವರ್ಷದಲ್ಲಿ ಮೋದಿಯವರು ಯಾವ ಹೆಜ್ಜೆಯನ್ನು ಮುಂದಿಟ್ಟಿದ್ದಾರೋ ಅದನ್ನು ಸಂವಿಧಾನಾತ್ಮಕವಾಗಿ ಸಂಸತ್ತಿನ ಒಳಗಡೆನೆ ನಿರ್ದಿಷ್ಟವಾಗಿ ನಿರಕ್ಕಾಗಿ ವಿಜಯವನ್ನು ಗಳಿಸಿದ್ದಾರೆ ಹೊರತು ಎಲ್ಲಿಯೂ ವಿಚಲಿತಗೊಂಡಿಲ್ಲ. 2020 ಆಗಸ್ಟು ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ತಂದರು. ಆ ಇಡೀ ಶಿಕ್ಷಣ ನೀತಿಯನ್ನು ನೀವು ಗಮನಿಸಿದರೆ ಅದು ಒಂದು ಮಾದರಿ ಶಿಕ್ಷಣ ನೀತಿ. ಆದರೆ ಇದೇ ಜಾಗತಿಕ ಮಟ್ಟದಲ್ಲಿ ಕೂಡ ಅದು ಪ್ರಶಂಸೆಗೆ ಒಳಗಾಗಿದೆ. ಕಾಂಗ್ರೆಸ್ಸು ವಿರೋಧಕ್ಕಾಗಿ ವಿರೋಧ, ಇಂಡಿ ಕೂಟ ಅದು ವಿರೋಧಕ್ಕಾಗಿ ವಿರೋಧ, ಹಾಗಾಗಿ ಅದನ್ನು ಅದು ವಿರೋಧಿಸಿತು. ಇನ್ನು ಈಗ ವಕ್ಫ್ ಕಾನೂನು ನಿಮಗೆ ಗೊತ್ತೇ ಇದೆ. ಇದು ಒಂದೇ ಒಂದು ವಿಷಯದಲ್ಲಿ ಅವರು ಫೇಲಿಯರ್ ಅಲ್ಲ ಅದು. ಆದರೆ ಪ್ರತಿಪಕ್ಷ ಸುಳ್ಳು ಹೇಳುವ ಮೂಲಕ, ರೈತರನ್ನು ದಾರಿ ತಪ್ಪಿಸುವ ಮೂಲಕ, ಇಡೀ ದೇಶದ ಗಮನದಲ್ಲಿ ಅದನ್ನು ವಿಕ್ಷಿಪ್ತವಾಗಿ ಚಿತ್ರಿಸುವಲ್ಲಿ ಸಮರ್ಥವಾಗಿ ಅದು ಕೆಲಸ ಮಾಡಿತ್ತು. ಕೊನೆಗೂ ಸೋಲನ್ನು ಒಪ್ಕೊಂಡಿತ್ತು. ಆ ಪ್ರಶ್ನೆ ಬೇರೆ. ರೈತರ ಒಂದು ಕಾನೂನನ್ನು, ಏನು ರಿಫಾರ್ಮೇಷನ್ ಕಾನೂನನ್ನು ತಂದದ್ದು ರೈತರ ಹಿತವನ್ನು ಕಾಯಲಿಕ್ಕೆ ತಂದ ಕಾನೂನು, ಅದನ್ನು ಸಮರ್ಥವಾಗಿ ಜಾರಿಗೆ ತರುವಲ್ಲಿ ಸಾಧ್ಯವಾಗಲಿಲ್ಲ. ಕಾರಣ ಏನು ಅಂತಂದರೆ, ಅಡ್ಡ ಮಾರ್ಗದಲ್ಲಿ ಭಯೋತ್ಪಾದಕರೊಟ್ಟಿಗೆ, ದೇಶದ್ರೋಹಿಗಳೊಟ್ಟಿಗೆ, ಖಲಿಸ್ತಾನ್ಗಳೊಟ್ಟಿಗೆ ಶಾಮೀಲಾಗಿ ಕಾಂಗ್ರೆಸ್ಸು ಅದನ್ನು ಸಂಪೂರ್ಣವಾಗಿ ಅದನ್ನು ಒಂಥರ ವಿಕಾರವಾಗಿ ಸಮಾಜದ ಎದುರು ಮತ್ತು ದೇಶದ ಎದುರು ಚಿತ್ರಿಸಿತು. ಆದರೆ ಕೊನೆಗೂ ಸರ್ಕಾರ ತನ್ನ ತಾಳ್ಮೆ, ಚಾಣಾಕ್ಷತೆ, ಮುತ್ಸದ್ದಿತನದಿಂದ ಆ ಇಡೀ ಹೋರಾಟವನ್ನು ಒಂದು ನಿರ್ಣಾಯಕವಾದ ಹಂತಕ್ಕೆ ತಂದು ತನ್ನ ಆಶಯ ಏನು, ತಾನು ಯಾವ ಕಾರಣಕ್ಕಾಗಿ ಮಾಡಿದ್ದೇನೆ ಅನ್ನೋದನ್ನು ಶ್ರುತಪಡಿಸುವಲ್ಲಿ ಕೊನೆಗೂ ಅಲ್ಲಿ ಮೋದಿ ಯಶಸ್ವಿ ಆಗಿದ್ದಾರೆ. ಹಾಗಾಗಿ ಮೋದಿಯವರ ಈ 11 ವರ್ಷದ ಒಂದು ಅವಿಚ್ಛಿನ್ನವಾದಂಥ ಈ ಆಡಳಿತಾತ್ಮಕವಾದಂಥ ಒಂದು ಬಿರುಸಿನ ಪ್ರಯಾಣ ಏನಿದೆ, ಅದು ಮೂಲ ಭಾರತವನ್ನು ತಾನೂ ಬೆಳಗುವ ಮತ್ತು ಇನ್ನೊಬ್ಬರನ್ನೂ ಬೆಳಗಿಸುವ ಒಂದು ಅರ್ಥವನ್ನು ಹೊಂದಿದಂಥ ಭಾರತವನ್ನು ಅದು ಮತ್ತೆ ಕಟ್ಟುವ ಕೆಲಸವನ್ನು ಮಾಡ್ತಾ ಇದೆ. ಆಮೇಲೆ ಸರ್ವರಿಗೂ ಒಂದು ಬದುಕುವ ವಿಶ್ವಾಸವನ್ನು, ನಂಬಿಕೆಯನ್ನು ಹುಟ್ಟಿಸ್ತಾ ಇದೆ. ಸಮಾಜದಲ್ಲಿ ಶಾಂತಿಯನ್ನು ಅದು ಬಹಳ ಸ್ಪಷ್ಟವಾಗಿ ನೆಲೆಗೊಳಿಸ್ತಾ ಇದೆ. 11 ವರ್ಷದಲ್ಲಿ ಯಾವುದೇ ಕೋಮುಗಲಭೆ ನಡೆದಿಲ್ಲ. ಅದೇ ಕಾಂಗ್ರೆಸ್ ಕಾಲದಲ್ಲಿ ಎಷ್ಟರ ಮಟ್ಟಿಗೆ ಪ್ರಚೋದಿತ ಕೋಮುಗಲಭೆ ನಡೆದಿದೆ ಅಂತ ಗೊತ್ತು. ಹಾಗಾಗಿ ಇಲ್ಲಿ 11 ವರ್ಷದ ಈ ಮೋದಿಯವರ ಪ್ರಯಾಣ ಅದು ಭಾರತವನ್ನು ಕಟ್ಟುವ, ಶಕ್ತಗೊಳಿಸುವ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಎಲ್ಲ ದೃಷ್ಟಿಯಿಂದಲೂ ಯಶಸ್ವಿಯಾಗಿದೆ. ಇನ್ನು ಮಣಿಪುರ ಅಂತ ನೀವು ಪ್ರಶ್ನೆ ಮಾಡ್ಬೋದು. ಮಣಿಪುರದಲ್ಲಿ ಮ್ಯಾನ್ಮಾರ್ನ ಮತ್ತು ಇತ್ಯಾದಿಗಳ ಚೈನಾದ ಒಟ್ಟಿಗೆ ನಮ್ಮ ದೇಶದ ವಿಪಕ್ಷಗಳು ಸೇರಿಕೊಂಡು ಯಾವ ರೀತಿ ದೇಶದ್ರೋಹಿ ಕೆಲಸವನ್ನು ಮಾಡಿದ್ರು ಅನ್ನೋದ್ರ ಬಗ್ಗೆ ವಿದೇಶಿ ಮಾಧ್ಯಮಗಳು ಅದನ್ನು ಸ್ಪಷ್ಟವಾದ ದಾಖಲೆಯ ಮೂಲಕ ಹೊರಗಡೆ ಬಿದ್ದಿದೆ. ನಾವೇ ಹೇಳಬೇಕಂತಿಲ್ಲ. ಇದೆಲ್ಲವನ್ನೂ ರಾಜಕೀಕರಣಗೊಳಿಸುವಂಥ ಕೆಲಸ ನಡೀತಾ ಇದೆ. ಈಗ ವಕ್ಫ್ ಬಿಲ್ ಬಂದಿದೆ ನೋಡಿ, ಇನ್ನೊಂದು ಕೆಲವು ಒಂದು ವಾರ 15 ದಿನದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಬೆಂಕಿ ಹಚ್ಚುವ ಮತ್ತು ಅಲ್ಲಲ್ಲಿ ಅಲ್ಲಲ್ಲಿ ಸಮಾಜದ ಒಂದು ಮನಸ್ಸನ್ನು ಕೆಡಿಸುವ ಕೆಲಸಕ್ಕೆ ಇಂಡಿ ಕೂಟ, ಕಾಂಗ್ರೆಸ್ ಕೂಟ ಖಂಡಿತವಾಗಿ ಮುಂದಾಗುತ್ತೆ. ಅದಕ್ಕೆ ಅವರೇ ಪ್ರಾಯೋಜಕರು ಅನ್ನೋದ್ರ ಬಗ್ಗೆ ನಾವು ಹೇಳಬೇಕಾಗಿಲ್ಲ, ಸಾಮಾನ್ಯರು ಈ ಮಾತನ್ನು ಆಡ್ತಾರೆ. ಕೊನೆಗೂ ಈ ದೇಶದಲ್ಲಿ ಒಂದು ನಿರೀಕ್ಷೆದಾಯಕವಾದಂಥ ಮತ್ತು ನಿರೀಕ್ಷಿತ ಒಂದು ಭಾರತದ ಸಾಕಾರ ಮೋದಿ ಸರ್ಕಾರದ ಮೂಲಕ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಈ ವಕ್ಫ್ ಬಿಲ್ ಪಾಸಾದದ್ದೇ ಒಂದು ಸಾಕ್ಷಿ ಮತ್ತು ಸಾಕ್ಷಿ ಪ್ರಜ್ಞೆ ಅಂತ ನಾನು ಭಾವಿಸ್ತೇನೆ. ನಮಸ್ತೆ.